ಹಾಯ್ ಹಲೋ ವೀಕ್ಷಕರೇ, ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ತಿರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ವಾಟ್ಸಪ್ ನಂಬರ್ ಆಗಿರುತ್ತೆ. ಇದಕ್ಕೊಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿಗಳ ಫೋಟೋಸ್ಗಳು ಹಾಕ್ಬೋದು. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಹೇಳಿ, ಅವರು ಸೆಕೆಂಡ್ ವೆಹಿಕಲ್ ಇದ್ದರೆ ಅವರಿಗೂ ಹಾಕಿ ಅಂತ ಹೇಳಿ ವಾಟ್ಸಪ್ ನಂಬರ್ಗೆ. ಮತ್ತು ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕ್ಕೆ ಹೋಗಬೇಡಿ. ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಬಿಜಿ ಇರ್ತೀವಿ, ನಿಮ್ಮ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ನೀವು ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಯಸ್ಸೆಲ್ಲ ಯಾರ್ಯಾರು ಕೇಳಿರ್ತಾರೆ, ಈ ಯೂಟ್ಯೂಬ್ ಚಾನಲ್ ಗುರುತು ಹಿಡಿದು ಸಬ್ಸ್ಕ್ರೈಬ್ ಆಗೇ ಆಗ್ತೀರಾ. ಆ ಯೂಟ್ಯೂಬ್ ಚಾನಲ್ ಯಾವ ಥರ ಸಪೋರ್ಟ್ ಮಾಡ್ತಾ ಇದ್ದೀರಾ, ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಬೆಲ್ಲೈಕನ್ ಕೂಡ ಒತ್ತಿ. ನಾವು ಯಾವುದೇ ವಿಡಿಯೋ ಬಿಟ್ಟರು ನಿಮ್ಮ ಫಸ್ಟ್ ನಿಮಗೆ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತೀನಿ. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, hello sir.
Sir, Maruti eight hundred ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದು ಸರ್.
ಏನೈತೆ ರೀ ಮಾಡಲ್ಲ?
ಮಾಡೆಲ್ ಎರಡು ಸಾವಿರದ ನಾಲ್ಕು.
ಓಕೆ, ಓನರ್ ಎಷ್ಟಾಗಿದ್ದೀರಾ?
ಓನರ್ ನಾಲ್ಕು.
ಮಾಡಲು ನಾಲ್ಕು, ಓನರು ನಾಲ್ಕು ಆಗಿದ್ದೀರಾ, ತೊಗೊಳೋರು ಐದು ಓನರಾ?
ಹೌದು.
ಓಕೆ ಸರ್, ರನ್ನಿಂಗೆಲ್ಲ ಎಷ್ಟಾಗಿದೆ ಸರ್?
ರನ್ನಿಂಗ್ ಎಪ್ಪತ್ತು ಚಿಲ್ಲರೆ ಸರ್.
ಓಕೆ, ಗಾಡಿ ಟೈರ್ ಕಂಡೀಷನು?
ಎಪ್ಪತ್ತು. ಹಾಂ, tyre condition forty sir, forty percent. ನಾಲ್ಕು ಟೈರ್ ಕೂಡ ಫಾರ್ಟಿ ಪರ್ಸೆಂಟ್ ಇದೆ.
ಓಕೆ, ಸ್ಟೇಪ್ನಿ ಇದೆಯಾ?
ಸ್ಟೆಪ್ನಿ ಎಲ್ಲ ಇದೆ.
ಓಕೆ, ಗಾಡಿ ಇಂಜನ್ ಕಂಡೀಷನ್ನು, ಗಾಡಿ ಕಂಡೀಷನ್ ಹೇಗಿದೆ ಸರ್ ಇದು?
ಗಾಡಿ ಗಾಡಿ ಎಂಜಿನ್ ಕಂಡೀಷನ್ ಎಲ್ಲ ಭಾಳ ಚೆನ್ನಾಗಿದೆ ಸರ್, ಏನು ಮಾತಾಡೋಕ್ಕಿಲ್ಲ.
ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಕ್ರಾಸಸ್ಸು, ಟಿಂಕರಿಂಗ್ ಕೆಲಸ ಏನ್ರಿ, ಮೈನರ್ ಕೆಲಸ ಏನ್ರಿ ಇದೆಯಾ?
ಗಾಡಿ ಒಂದು ಕೋಟು ಒಂದು ಕೋಟು ಫುಲ್ಲು ರೀಪೇಂಟ್ ಆಗಿದೆ ಸರ್, ಭಾಳ ಚೆನ್ನಾಗಿ ಆಗಿದೆ.
ರೀ ರೀಪೇಂಟ್ ಮಾಡಿದ್ದೀರಾ?
ಹಾಂ, ಫುಲ್ಲು ರೀಪೇಂಟ್ ಆಗಿದೆ.
ಓಕೆ, ಸಣ್ಣ ಪುಟ್ಟ ಟಿಂಕರಿಂಗ್ ಕೆಲಸ ಏನಿಲ್ಲ ಸರ್ ಇವಾಗ?
ಟಿಂಕರಿಂಗ್ ಕೆಲಸ ಟಿಂಕರಿಂಗ್ ಕೆಲಸ ಬರೋದೇ ಇಲ್ಲಲ್ಲ ಸರ್ ಪೇಂಟ್ ಆದಮೇಲೆ. ಹಾಂ
ಓಕೆ, ಪೇಂಟ್ ಮಾಡಿದ್ದೀರಾ ಪೂರ್ತಿ ಇವಾಗ?
ಹಾಂ, ಪೂರ್ತಿ ಆಗಿದೆ, ಒಮ್ಮೆ ಕ್ಲಿಯರಾಗಿ ಭಾಳ ಚೆನ್ನಾಗಾಗಿದೆ, ಹೊಸ ಗಾಡಿ ಹಾಗೆ ಆಗಿದೆ.
ಓಕೆ, ಸಣ್ಣ ಪುಟ್ಟ ಮೈನ ಮೈನರ್ ಕೆಲಸ ಏನಾರ ಇದೆಯಾ?
ಏನೂ ಇಲ್ಲ.
ಓಕೆ, ಶೀಟ್ ಕವರ್ ಎಲ್ಲ ಕರೆಕ್ಟಾಗಿದೆಯಾ?
ಎಲ್ಲ ಕರೆಕ್ಟಾಗಿದೆ.
ಓಕೆ, ಮ್ಯೂಸಿಕ್ ಸಿಸ್ಟಮ್ ಉಂಟಾ ಸರ್?
ಮ್ಯೂಸಿಕ್ ಸಿಸ್ಟಮ್ ಇದೆ.
ಓಕೆ, ಏನು ಕೊಡುತ್ತೆ ಸರ್ ನಿಮ್ಮ ಕೈಯಲ್ಲಿ ಮೈಲೇಜ್ ಇವಾಗ?
ಮೈಲೇಜ್ ಇಪ್ಪತ್ತು.
ಇಪ್ಪತ್ತು ಕೊಡುತ್ತಾ?
ಹಾಂ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, F C insurance?
F C running ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ. ಎಫ್ ಸಿ ಇನ್ಸೂರೆನ್ಸ್ ಎರಡು ಹೊಸ್ತಿದೆ.
ಹ್ಞೂ ಹ್ಞೂ
ಇಪ್ಪತ್ತೊಂಬತ್ತರವರೆಗೆ ಎಫ್ ಸಿ ಇದೆ, ಇನ್ಸೂರೆನ್ಸ್ ಬ ಈ ತಿಂಗಳು ಈ ತಿಂಗಳಲ್ಲ, ಈ ವರ್ಷ ಫುಲ್ ಇದೆ.
Okay
ಹೊಸತು ಕಳ್ದ ಕಳೆದ ತಿಂಗಳು ಮಾಡಿದ್ದು. ಹಾಂ.
ಓಕೆ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿದ್ದೀರಾ?
ಹಾಂ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಏನಿಲ್ವಾ?
ಏನಿಲ್ಲ ಏನಿಲ್ಲ.
ಓಕೆ ಸರ್, ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಗಾಡಿಗೆ?
Price ninety five quoting sir.
ತೊಂಬತ್ತೈದು ಸಾವಿರ, ಎರಡು ಸಾವಿರದ ನಾಲ್ಕು ಮಾಡಲು.
ಹೌದು.
ಓಕೆ ಸರ್, ನೆಗೋಷಿಯಬಲ್ ಏನು ಮಾಡ್ತೀರಾ ಸರ್ ಇದು?
ನೆಗೋಷಿಯಬಲ್ ಎಂಬತ್ತೈದಕ್ಕೆ ಡೀಲ್ ಮಾಡೋದು ಸರ್.
ಎಂಬತ್ತೈದು ಸಾವಿರ ಫೈನಲ್ ಮಾಡಿಕೊಡ್ತೀರಾ?
ಫೈನಲ್ ಮಾಡಿಕೊಡ್ತೇನೆ.
ಓಕೆ ಸರ್, ಎಂಬತ್ತು ಸಾವಿರಕ್ಕೆ ಆಗುತ್ತಾ ಫೈನಲ್ ಟು ಫೈನಲ್ಲು?
ಎಂಬತ್ತಕ್ಕಾ?
ಹಾಂ, ನಮ್ಮ ಕಡೆಯಿಂದ ಬಂದರೆ ಸರ್.
ಎಂಬತ್ತಕ್ಕೆ ಇಲ್ಲ ಸರ್, ಎಂಬತ್ತಕ್ಕೆ ಆಗಲಿಕ್ಕಿಲ್ಲ, ಆಗೋದಿಲ್ಲ. ಒಂದು ಎಂಬತ್ತ ಮೂರಕ್ಕೆ ಮಾಡೋಣ ಸರ್ ಲಾಸ್ಟ್. ಯಾಕಂತ ಹೇಳಿದ್ರೆ, ಹೌದು ಹೌದು, ನನಗೆ ಅದರ ಸಿ ಸಿ ಒಂದು ಖರ್ಚಿದೆ.
ಎಂಬತ್ತ್ಮೂರು? ಹಾಂ ಹಾಂ ಹಾಂ
ಹಾಗೆ ಸಿ ಸಿ ತೆಕ್ಕೊಡ್ತೇನೆ ನಾನು.
ಓಕೆ, ಎಂಬತ್ತ್ಮೂರಕ್ಕೆ ಮಾಡಿಕೊಡ್ತೀರಾ?
ಎಂಬತ್ಮೂರಕ್ಕೆ, ಅದು ನಿಮಗೋಸ್ಕರ, ಇಲ್ಲಾಂದ್ರೆ ನಮ್ಮದು ಎಂಬತ್ತೈದೇ ರೇಟ್.
ಹಾಂ ಹಾಂ
ನೀವು ಕೇಳಿದ್ದಕ್ಕೋಸ್ಕರ ಒಂದು ರೆಸ್ಪೆಕ್ಟ್. ಹಾಂ, ಎಂಬತ್ಮೂರಕ್ಕೆ ಮಾಡಿ.
Okay sir, thank you sir. ತಮ್ಮ ಲೊಕೇಶನ್ ಸರ್ ಇದು?
ಹಾಂ, Belthangady town sir.
Okay, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು ಸರ್.
ಓಕೆ, ಅಪ್ಡೇಟ್ ಮಾಡ್ತೀನಿ ನೋಡಿ ಸರ್. ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
Yes sir, okay.
Okay, thank you sir.
ಹಾಂ.